ಎಲ್ರಿಗೂ ನಮಸ್ಕಾರ. ಎಲ್ಲಿಂದ ಡೈರೆಕ್ಟ್ರಿಂದ ಶುರು ಮಾಡಬೇಕು ನಾವು?
ಹ್ಞೂ ಸರ್, ಕರೆಕ್ಟ್.
ಯಾಕಂದ್ರೆ ನಾವು ಹೀರೋ ಆಗಬೇಕಾದ್ರೆ ಅವ್ರು ಮಾಡ್ತಿದ್ದ ಸೀರಿಯಲಲ್ಲಿ ನಮಗೆಲ್ಲ ಒಂದು ಸಣ್ಣ ಸಣ್ಣ ಪಾತ್ರ ಕೊಟ್ಟು ನಮಗೆಲ್ಲ ಎನ್ಕರೇಜ್ ಮಾಡಿದಂಥ ಒಬ್ಬ ಒಳ್ಳೆ ಮನುಷ್ಯ.
ಹಾಂ, ಸೂಪರ್.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಯಾವಾಗಲೂ ಹೇಳ್ತಿರ್ತೀನಿ, ಇಂಡಸ್ಟ್ರಿಲಿ ವಿದ್ಯಾವಂತರು ಕಡಿಮೆ ಅಂತ. ಅದರಲ್ಲಿ ವಿದ್ಯಾವಂತರ ವರ್ಗಕ್ಕೆ ಸೇರುವಂಥ ಅದ್ಭುತವಾದ ನಿರ್ದೇಶಕರು.
ವಾ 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 ವಾ.
ಆಮೇಲೆ ಗ್ಯಾರಂಟಿ ಅವರು ಅಂದರೆ ಯಾವುದೋ ಒಂದೆರಡು ಸಿನಿಮಾ ಏನೋ ತಮಾಷೆಗೇನೋ ಇದಾಗಿರ್ಬೋದು, ಬಟ್ ಅವ್ರ ಗ್ಯಾರಂಟಿ ಅವತ್ತು ಆ ಕಾಲದಲ್ಲೇ ಇಡೀ ಮನೇನ, ಇಡೀ ಕರ್ನಾಟಕನ ಹೋಲ್ಡಲ್ಲಿ ಇಟ್ಕೊಂಡು ಆ ಸಿರಿಯಲ್ಲಿ ಕಾರ್ಯಕ್ರಮನ ಕಂಟಿನ್ಯೂಸ್ ಆಗಿ ನೋಡಂಗೆ ಮಾಡಿದಂಥ ಮೋಸ್ಟ್ ಟ್ಯಾಲೆಂಟೆಡು. ನಿಮ್ಮ ಸಿನಿಮಾ ಯಾವಾಗಿದ್ರೂ ಫ್ಯಾಮಿಲಿ ಕಂಪ್ಲೀಟಾಗಿ ಕೂತ್ಕೊಂಡು ನೋಡುವಂಥ ಎಲ್ಲ ಥರದ ಸೈನ್ಸ್ ಈ ಸಿನಿಮಾಲಿದೆ. ಸಿದ್ಲಿಂಗುಲಿತ್ತು, ಇದರಲ್ಲೂ ಇರುತ್ತೆ. ಸೊ ಹಂಗಾಗಿ ಸುಮಾರು ಈ ಒಡಿ ಬಡಿ ಈ ಗಲಾಟೆಗಳು ಸಿನಿಮಾಗಳು ನೋಡೋ ಮಧ್ಯೆ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಬರ್ತಾ ಇದೆ ಅಂತ ಒಂದು ಒಳ್ಳೆ ಸೂಚನೆ ಇಲ್ಲಿದೆ. ಸೊ ಹಂಗಾಗಿ ನಿಮಗೆ ಥ್ಯಾಂಕ್ಫುಲ್, ನಮ್ಮ ಯೋಗಿಗೆ ಮತ್ತೆ ನೀವು sidlingu 2 ಮಾಡಿರೋದಕ್ಕೆ. ಇದನ್ನು ಕಂಟಿನ್ಯೂ ಆಗಲಿ, sidlingu ಅನ್ನೋ ವರ್ಷನ್ನು ಮುಂದಕ್ಕೆ ಹೋಗ್ತಾ ಇರಲಿ ಸರ್. ಯಾಕಂದರೆ ನಮ್ಮಲ್ಲಿ ಸ್ಕ್ರಿಪ್ಟ್ಗಳು ಸಿಗೋದೇ ಕಷ್ಟ. ಇನ್ನೊಂದು ಸತಿ ಮಾಡಿದ್ರೆ sidlingu ಪಾರ್ಟ್ 3 ಅನ್ನೋ ಒಂದು ಇದನ್ನು ಕಂಟಿನ್ಯೂ ಮಾಡಿ ಅದೊಂದು ಜಾನ್ರ ಹಂಗೆ ಇಟ್ಕೊಂಡು ಹೋಗಲಿ ಅನ್ನೋ ನನ್ನ ಆಸೆ. ಜೊತೆಯಲ್ಲಿ ಇಲ್ಲ, ನಮ್ಮಲ್ಲಿ ಕೊರತೆ ಏನಾಗಿದೆ ಅಂದರೆ, ಕೊರತೆ ಬಹುಶಃ ಎಲ್ಲರೂ ಲೈಕ್ ಯೋಗಿ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಇಲ್ಲಿರುವಂಥ ಎಲ್ಲ ಮೂರು ಪ್ರತಿಭೆಗಳಾಗ್ಬೋದು, ಎಲ್ಲರೂ ತುಂಬ ಒಳ್ಳೆ ನಟರು. ಅಂದರೆ ಎಲ್ಲರೂ ತುಂಬ ಮಾಗಿದ್ದೀವಿ, ಅಂದರೆ ತುಂಬ ನೊಂದು ಬೆಂದು ಮಾಗಿ ನಟನೆ ಅನ್ನೋದನ್ನು ತುಂಬ ಜೀವಿಸೋ ಶಕ್ತಿ ಇರುವಂಥ ಒಂದು ಟೈಮ್ ಈಗ ನಮಗೆ. ಎವ್ರಿಬಡಿ, ಯೋಗಿ, ಸೋನು ಆಗ್ಬೋದು, ನೀವಾಗ್ಬೋದು, ನೀವು ಎಲ್ಲರೂ ಈ ಟೈಮ್ನ ನಾವು ಖಂಡಿತವಾಗ್ಲೂ ಉಪಯೋಗಿಸ್ಕೋಬೇಕು, ತುಂಬ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಈಗ ನಾವು ಎದುರ್ಕೊಂಡು ಹಿಂದೋದ್ರೆ ಅಂತೂ ಖಂಡಿತವಾಗ್ಲೂ ಮರ್ತು ಬಿಡ್ತಾರೆ ಈಗ. ಸೊ ಹಂಗಾಗಿ ಈಗ ಒಂಚೂರು ಎಲ್ಲರೂ ಸೇರಿ ಸಾಥ್ ಕೊಟ್ಟು ನಾವು ಕನ್ನಡಿಗರು ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು. ನನಗೆ ಫಾರ್ ಎಕ್ಸಾಂಪಲ್ ಇದನ್ನು ನೋಡ್ತಾ ಈಗ ನಾವು ಸುಮಾರು ಬೇರೆ ಬೇರೆ ಭಾಷೆಗಳ ಸಿನಿಮಾನ OTTಲಿ ನೋಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ಮಲಯಾಳಮಲ್ಲಿ ನೋಡ್ತೀವಿ. ನನಗೊಂದು ಆಸೆ, ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟಕ್ಕಾಗಲಿ. ಯಾಕಂದರೆ ನಾವು ನೋಡುವಂಥ ಎಲ್ಲ ಸಿನಿಮಾಗಳು ನಾನು OTTಲಿ ನೋಡ್ತೀನಿ ಖಂಡಿತವಾಗ್ಲೂ. ಒಳ್ಳೊಳ್ಳೆ ಸ್ಕ್ರಿಪ್ಟು ಮಲಯಾಳಂ ಸಿನಿಮಾಗಳು ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ತಮಿಳಲ್ಲಿ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನನಗೇನಂತ ಅರ್ಥ ಆಗ್ತಿಲ್ಲ, ಕನ್ನಡದಲ್ಲಿ ಅದ್ಭುತವಾದ ಪ್ರತಿಭೆಗಳಿದೆ, ಅದನ್ನು ಕರೆಕ್ಟಾಗಿ ತೊಗೊಂಡೋಗಿ ನಿಲ್ಲಿಸುವಂಥ ಸ್ಟೇಜ್ ಸಿಗ್ತಾ ಇಲ್ಲ. ಅದಕ್ಕೊಂದು ಸುಮಾರು ಕಾರಣ ಇದೆ. ನಾನು ಈಗ ನಮ್ಮ ಭಾವರ ಹತ್ರ ಮಾತಾಡ್ತಾ ಇದ್ದೆ, ಈಗ ಸೀರಿಯಸ್ ಆಗಿ ಮಾತಾಡಿದೆ. ಮೊನ್ನೆ ಯೋಗಿ ಬಂದಾಗಲೂ ಸೀರಿಯಸ್ ಆಗಿ ಮಾತಾಡಿದೆ ನಾನು. ಯೋಗಿ ಹಿಂಗಲ್ಲ ಯೋಗಿ, ಇದು ಹಿಂಗೆ ಮಾಡಬೇಕಪ್ಪ, ಅಂತೇಳಿ. ನಮಗೆ ಲಾಸ್ ಒಂದೇ ಸರ್, ಏನು ಅಂತ ಗೊತ್ತಿಲ್ಲ. ಅದೊಂದು ನಮ್ಮ ಇಡೀ ಚಿತ್ರರಂಗಕ್ಕೆ, ಅದೊಂದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಒಂದು ಶಾಪದ ಥರ ಕಾಣ್ತಾ ಇದೆ. ಅದನ್ನು ಒಂಚೂರು ನಾವೆಲ್ಲ ಎಲ್ಲ ಕೂತು ನಿಂತು ಮಾತಾಡಿ ಮುಂದುವರೆದ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕಾಗತ್ತೆ. Because ಎಲ್ಲರೂ ಹೈಲಿ ಟ್ಯಾಲೆಂಟೆಡ್ಸ್ ಇದ್ದೀವಿ.
ವಿಜಯ್ ಸರ್, ಅತ್ಯಂತ ಧನ್ಯವಾದಗಳು.
ಸರ್ thank you,
ನಿಜವಾಗ್ಲೂ ಹೃದಯ ತುಂಬಿ ಹೃದಯದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ.
thank you sir.
Thank you, thank you so much.
ನಾನು ಹಂಗೆ ಮಾತಾಡಿದ್ದೀನಿ.
ಏ ಖಂಡಿತವಲ್ಲ ಸರ್, ಖಂಡಿತವಲ್ಲ.
ಹೌದು.
ಈಗಲೂ ನನ್ನ ಎಂಟ್ರಿ ಇರಲಿಲ್ಲ, ಅಚಾನಕ್ಕಾಗಿ ಬಂದೆ.
ಅಡಚಣೆಗಾಗಿ ವಿಷಾದಿಸುತ್ತೆ.
ಅಡಚಣೆಗಾಗಿ ವಿಷಾದಿಸುತ್ತೇವೆ. ಒಂದು ಏನಂತಂದರೆ, sidlingu ಬಗ್ಗೆ ಒಂದೇ ಸಾಲಲ್ಲಿ ಹೇಳಬೇಕು ಅಂತಂದರೆ, sidlingu ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದರೆ ಮರ್ತುಬಿಡಿ ಅಂತ. ಅಂಥ ಒಂದು ಜೀವಂತ ಪಾತ್ರ sidlingu ಇದು. ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ ಒಂದು ಮಾತು ಹೇಳಿದ್ದೆ ಮಾಧ್ಯಮದಲ್ಲಿ ನಾನು ಇಂಟರ್ವ್ಯೂ ಕೊಡಬೇಕಾದ್ರೆ, ಮನಸ್ಸುಗಳನ್ನು ಕಟ್ಕೊಳ್ಳೋವಾಗ ಮಾತಿರಬೇಕು, ಸಾವಾದಾಗ ಮೌನ ಇರಬೇಕು ಅಂತ. ಈಗ ವಿಜಯ್ ಸರ್ ಆಗಲೇ ಹೇಳಿದ್ರು, ಎಂಥ ಸಮಯ ಬಂದರೂ ಯಾರೇ ಕೈ ಬಿಟ್ಟರು ಏನೇ ಬಿಟ್ಟೋದ್ರು ನಾನು ನಿನ್ನ ಜೊತೆ ಇದ್ದೀನಿ, ನಾನು ನಿನ್ನ ಕೈ ನಡೆಸ್ತೀನಿ, ಕೈ ಹಿಡಿತೀನಿ ಕಣ ಅಂತೇಳಿ ಯೋಗಿ ಸರ್ ಹೇಳಿದ್ರು. ನಿಜಕ್ಕೂ ಮನಸ್ಸುಗಳು ಮನಸ್ಸುಗಳು ಕಟ್ಕೊಳ್ಳೋ ಬಗ್ಗೆ ಇವತ್ತು ಎಷ್ಟು ಮಾತಾಡಿದ್ರೂ ಪರವಾಗಿಲ್ಲ ಅಂತ ಇವತ್ತು ಎರಡು ಮನಸ್ಸುಗಳು ಮತ್ತೆ ಮನಸ್ಸುಗಳನ್ನು ಕಟ್ಕೊಂಡಿದೆ. ತುಂಬ ಖುಷಿಯಾಗಿದೆ. Thank you, thank you so much.
ಇಲ್ಲ, ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ ಸರ್. ಮೊನ್ನೆ ಕೂಡ ಭೀಮಾ ಜಸ್ಟ್ ಮಿಸ್ ಆಯ್ತು ಅಷ್ಟೇ. ಇಲ್ಲ ಅಂದರೆ ಲೈಕ್ ಭವಿಷ್ಯತ್ಗೆ ನನಗೇನೋ ಬೇರೆ ಆಸೆ ಇದೆ. ಅದು ನನಗೆ ಆಸ್ ಎ ಕ್ರಿಯೇಟರ್ ನನಗೆ ಅದು ಕ್ರ್ಯಾಕ್ ಆಗ್ಬಿಟ್ಟು ತಲೆಯಲ್ಲಿ ವಿಷಯ.
ಆಗಲಿ ಸರ್, ಆಗಲಿ ಆಗಲಿ. Thank you so much. ಮನಸ್ಸುಗಳನ್ನು ಕಟ್ಕೊಳ್ಳೋಂಥ ಕೈಂಕರ್ಯದ ಮುಂದೆ ಇನ್ಯಾವುದು ಏನೂ ದೊಡ್ಡದಿಲ್ಲ. ಎಲ್ಲರೂ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದ್ಬಿಡಿ ಎಲ್ರಿಗೂ. Thank you.
ಇಲ್ಲ, ನಾನು ಅದೇ ಸ್ಕೂಲಲ್ಲಿದ್ದೆ. ಸೊ ನಾನು ಆ್ಯಕ್ಚುಲಿ ಹಾಸ್ಟೆಲ್ ಓದಿದ್ದು. ಸೊ ದುನಿಯಾ ವಿಜಯ್ ಎಲ್ಲ ಅಂದರೆ ನಿಮ್ಮದು ಸಿನಿಮಾ ಎಲ್ಲ ನೋಡ್ಬೇಕಾದ್ರೆ ಸರ್, ದುನಿಯಾ ಸಿನಿಮಾ ಎಲ್ಲ ಸಿನಿಮಾ 2 ಅವರ್ ಇದ್ದರು, ನಾವು ಹಾಸ್ಟೆಲಿಗೆ ಬಂದ್ಬಿಟ್ಟು 4 ಅವರ್ ಕತೆ ಹೇಳ್ತಿದ್ವಿ. ಅದು ಅಷ್ಟಿಷ್ಟ ಆಗೋದು ನಮಗೆ. ಇವ್ನು ಏನು ಗುರು 2 ಅವರ್ ಸಿನಿಮಾ ನೋಡಿ 4 ಅವರ್ ಹೇಳ್ತಾನೆ ಅಂತ ಹೇಳ್ತಿದ್ವಿ. ಸೊ ಆ ಸಿನಿಮಾ ಎಲ್ಲ ನೋಡ್ಕೊಂಡು ಬೆಳೆದವ್ರು ನಾವು. ಸೊ ತುಂಬ ಸಿನಿಮಾಗಳು ನೋಡ್ತೀನಿ. ಸೊ sidlingu 1 ಅಂತೂ ನಾವು ಸಖತ್ ಮಜಾ ಮಾಡಿದ್ವಿ ಹಾಸ್ಟೆಲಲ್ಲಿ. ಸೊ sidlingu 2ಗೆ ಇಡೀ ಟೀಮ್ಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ.
Crazy blockbuster. ಇವಾಗ ಮೊನ್ನೆ ಕೂಡ ಕೂತ್ಕೊಂಡು ನೋಡಿದೆ ನಾನು, ಓಕೆ sidlingu 1 ಮತ್ತೆ ನೋಡೋಣ ಅಂತ. The way ಆ ಸ್ಟೋರಿ ಪಿಕಪ್ ಆಗಿದ್ದ ರೀತಿನೇ, ಯೋಗಿ ಸರ್ ವಾಯ್ಸ್, ಆ ಕತೆ ಹೇಳ್ಕೊಂಡು ಹೋಗ್ತಾರಲ್ಲ, ಅದೇ ಒಂಥರ ಮಜವಾಗಿದೆ. So I'm very excited Sidlingu 2 ಹೇಗಿರತ್ತೆ ಅಂತ. ಒಂದು ಬಂಚ್ ಆಫ್ ಟ್ಯಾಲೆಂಟ್ಸ್ ಎಲ್ಲನೂ ಸೇರಿಸಿ ಒಂದು ಅದ್ಭುತವಾದ ಮೂವಿ ಆಲ್ರೆಡಿ ಮಾಡಿದ್ದಾರೆ ವಿಜಯ್ ಪ್ರಕಾಶ್ ಸರ್ ಅವರು. ಆ್ಯಂಡ್ I'm sure ಈ ಮೂವಿ ಕೂಡ ತುಂಬ ಚೆನ್ನಾಗಿರತ್ತೆ ಅಂತ. All the very best sir. ನಿಮಗೆ, ನಿಮ್ಮ ತಂಡಕ್ಕೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಈ ಸಿನಿಮಾಯಿಂದ. ಲೈಕ್ ಇವ್ರು ಹೇಳ್ದಂಗೆ ನಮಗೆ ತುಂಬ ಕೊರತೆ ಇದೆ ಸಿನಿಮಾಗಳಲ್ಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರೋದು, ಆಮೇಲೆ ಒಳ್ಳೆ ಸಿನಿಮಾ ಬಂದರೂ ಜನ ಹೋಗಿ ಥಿಯೇಟರ್ಸ್ ನೋಡೋದು ಸಖತ್ ಕಷ್ಟ ಆಗಿದೆ. ಸೊ ಇಲ್ಲಿ ಬಂದಿರೋ ಪ್ರತಿಯೊಬ್ಬರೂ ಪ್ರಮೋಟ್ ಮಾಡಿ, ನಿಮ್ಮ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಾಗಿ ಪ್ರಮೋಟ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಈ ಸಿನಿಮಾ ಫೆಬ್ 14 ರಿಲೀಸ್ ಆಗ್ತಿದೆ ಅಂತ. So all the very best and.
Vijay Prasad sir, Sidlingu 1ನ ನಾವೆಷ್ಟು ಎಂಜಾಯ್ ಮಾಡಿದ್ದೀವಿ. ಕಾಮಿಡಿ ಸೀನ್ಸ್ಗೆ ನಕ್ಕಿದ್ದೀವಿ, ಬಿದ್ದಿ ಬಿದ್ದಿ ನಕ್ಕಿದ್ದೀವಿ, ಡೈಲಾಗ್ಸ್ಗೆ, ಇಮೋಷ್ನಲ್ ಸೀನ್ಸ್ಗೆ ಕನೆಕ್ಟ್ ಆಗಿದ್ದೀವಿ. I am sure Sidlingu 2 ದುಪ್ಪಟ್ಟು ಎಂಜಾಯ್ ಮಾಡ್ತೀವಿ ನಾವು. Thank you so much ಆಮಂತ್ರಣ ನೀಡಿದ್ದಕ್ಕೆ ಈವೆಂಟ್ಗೆ. Yogi, I call you my natural star. ಯಾವುದೇ ಪಾತ್ರ ಆಗಲಿ ಸ್ಮೂತಾಗಿ ಇದು ಮಾಡಿಬಿಡ್ತೀರಾ. And I'm a huge fan of you. ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ, ಆ್ಯಕ್ಟಿಂಗಲ್ಲಿ ತುಂಬ ಇಷ್ಟ ನನಗೆ. ಸೋನು ಗೌಡ, ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ. ಆ್ಯಂಡ್ ಈ ಫಿಲಿಮ್ ತುಂಬ ಜನ ಹೇಳ್ತಾ ಇರೋದು, ನೋಡಿರೋರು ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ. So I wish you all the best. So yeah, February 14th. Music of course ತುಂಬ ಚೆನ್ನಾಗಿದೆ. Anoop sir, one of the finest music directors ನಮ್ಮ ಫಿಲಮ್ ಇಂಡಸ್ಟ್ರಿ.
ಎಲ್ರಿಗೂ ನಮಸ್ತೆ. ಕಾರ್ಯಕ್ರಮದಲ್ಲಿ ತುಂಬ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ತುಂಬ ಜನ ಇದ್ದೀರಾ. ತುಂಬ ಜನ ನಾನು ಮೊದಲನೇ ಸಾರಿ ಭೇಟಿ ಮಾಡ್ತಿದ್ದೀನಿ. ಸೊ ಹಾಗಾಗಿ ನನಗೆ ಹೆಸರುಗಳು ಗೊತ್ತಿಲ್ಲದೆ ಇರ್ಬೋದು, ಕ್ಷಮೆ ಇರಲಿ. Thank you Sonu for inviting ಕಾರ್ಯಕ್ರಮಕ್ಕೆ. ವಿಜಯ್ ಸರ್, ತುಂಬ ವರ್ಷಗಳಾದಮೇಲೆ ನಿಮ್ಮ ಭೇಟಿ. And all the best to the team. Vijay sir, ನೀವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ತುಂಬ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಸಕ್ಸಸ್ನ ತುಂಬ ಸಲ ಡಿಫೈನ್ ಮಾಡಿದ್ದೀರಾ. ನಿಮ್ಮ ಸಿನಿಮಾಗಳಲ್ಲಿ ಕತೆ ಜೊತೆಗೆ, ಚೇಷ್ಟೆ ಜೊತೆಗೆ ಜೀವನದ ಪಾಠಗಳನ್ನ ಕೂಡ ಕಲಿಸಿದ್ದೀರಾ. ಸೊ ಈ ಸಿನಿಮಾ ಮುಖಾಂತರ ಅದಿನ್ನೂ ಹೆಚ್ಚಾಗಲಿ, ಮುಂದುವರಿಲಿ ಅಂತ ಕೇಳ್ಕೊತೀನಿ. sidlingu ಅಧ್ಯಾಯ 2 ಹೇಗೆ ನಾವು ಏನು ಹೇಳ್ತಿದ್ದೀವಿ, ಅದು ನಿಮ್ಮೆಲ್ಲರ ಜೀವನದಲ್ಲೂ ಹೊಸ ಅಧ್ಯಾಯ ಶುರುವಾಗಲಿ. ಯೋಗಿ ಅವ್ರಿಗೂ, Sonu and director sir, producers ಎಲ್ರಿಗೂ, because ನಮ್ಮ ಇಂಡಸ್ಟ್ರಿಗೂ ತುಂಬ ಇಂಪಾರ್ಟೆಂಟ್ ಇದೆ ಸಿನಿಮಾ ಸಕ್ಸಸ್ಗಳು. ಕನ್ನಡ ಸಿನಿಮಾಗಳನ್ನ ನಾವು ಹೆಚ್ಚು ಥಿಯೇಟ್ರ್ನಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡೋ ಅವಶ್ಯಕತೆ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಎಲ್ಲ ಸಿನಿಮಾಗಳ ಮೇಲೂ ಇರಲಿ. ಆ್ಯಂಡ್ ಸೋನು, ನಾನು ಸ್ವಲ್ಪ ರಿಸರ್ವ್ಡ್, ನನ್ನ ಬ್ಯಾಕ್ಗ್ರೌಂಡ್ ಆಗಿರ್ಬೋದು ಮೋಸ್ಟ್ಲಿ, ಬಟ್ ಏನೇ ಡೌಟ್ ಇದ್ದರೂ ಅಥವಾ ಎಲ್ಲೇ ಹೋಗ್ಬೇಕಿದ್ದಿದ್ರು ಅಷ್ಟೇ, ಫಸ್ಟ್ ಕಾಲ್ ಸೋನುಗೆ ಹೋಗುತ್ತೆ, ಹೋಗ್ತಿದ್ಯಾ, ಕಂಪ್ನಿ ಸಿಗುತ್ತಾ ಅಂತ. So my go to Sonu. So when she needed me, of course ಈ ವೇದಿಕೆ, ಈ ದಿನ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ಗೊತ್ತು, because we are all actors, we have to support each other. <laughs>
So ಈಗಾಗಲೇ ನಾನು ಹಿಂದಿನ ಪ್ರೆಸ್ ಮೀಟ್ನಲ್ಲೆಲ್ಲ ಹೇಳಿದ್ದೆ ಸರ್ ಹೇಗೆ ಹೇಗೆ ವರ್ಕ್ನ ತಗೊಂಡ್ರು ಅಂತ. So thanks to each and every one. And ನನ್ನ ಜೊತೆ ಸೀತಾಮಾಮ್ ಇದ್ರು, ಮಂಜುನಾಥ್ ಸರ್ ಇದ್ದರು, ಆ್ಯಂಡ್ ಸಿಗ್ನಾ, ಮಂಜುನಾಥ್, ಮತ್ತು ಸುರೇಶ್ ಸರ್ ನಮ್ಮ ಅಪ್ಪನ ಕ್ಯಾರೆಕ್ಟರ್ ಅವ್ರು ಮಾಡ್ತಾ ಇರೋದು. ಸೊ ಫಸ್ಟ್ ಡೇ ಇವಾಗ ಹೇಗೆ ನರ್ವಸ್ ಆಗಿ ಏನೋ ಅವ್ರ ಜೊತೆ ಮುಂದೆ ನಿಂತ್ಕೊಂಡಾಗ ಅದೇ ಥರ ನರ್ವಸ್ನೆಸ್ ಇತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂದಾಗ. Because ಒಳ್ಳೆ ಡೈರೆಕ್ಟರ್, ಒಳ್ಳೆ ಆ್ಯಕ್ಟರ್, ಅವ್ರ ಮುಂದೆ ನಾನು ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ಅನಿಸ್ತು ಅವತ್ತು. ಸೊ ಆ್ಯಂಡ್ ನಮ್ಮ ತಂದೆಯ ಒಳ್ಳೆ ಸ್ನೇಹಿತ. So yes, it was very nice working with each and every one. And ನಮ್ಮ ಈ ಚಿತ್ರದಲ್ಲಿ ಪ್ರಸನ್ನ ಸರ್, ನಾನು ಅವ್ರ ಮಲಯಾಳಂ ಫಿಲಮ್ ನಾವಿಬ್ಬರು ಒಟ್ಟಿಗೆ ವರ್ಕ್ ಮಾಡಿದ್ವಿ. ಸೊ ಇದು ಎರಡನೇ ಸತಿ ನಾವು ವರ್ಕ್ ಮಾಡ್ತಾ ಇರೋದು. ಸೊ ಹಾಗಾಗಿ it was nice working with him. And Anoop Seelin sir ಒಳ್ಳೆ ಸಾಂಗ್ನ ಕೊಟ್ಟಿದ್ದಾರೆ. ಎಲ್ಲೇ ಹೋದ್ರೂ ಇವಾಗ ಕತೆ ಒಂದು ಕಾಡಿದೆ ಅಂತ ಕರೀತಾರೆ. ಸೊ it is ಅಂದರೆ ನೀವೆಲ್ಲ ಹೇಗೆ ಸಾಂಗ್ಗಳು ನೋಡ್ತಾ ಇರೋ, ನಾನು ಫೆಬ್ರವರಿ 14th ಕಾಯ್ತಾ ಇದೀನಿ.
ಅಕ್ಷಯ್ ಅವರೇ, beautiful, amazing. And DOP Prasanna ಅವರು ಮಲಯಾಳಮಲ್ಲಿ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಕನ್ನಡದಲ್ಲಿ ಇದು ಮೊದಲನೇ ಸಿನಿಮಾ ನಾನು ಅವ್ರ ಜೊತೆ ಕೆಲಸ ಮಾಡ್ತಿರೋದು. Thank you Prasanna ಅವರೇ. ಅದೇ ತುಂಬ ಒಂದು ಕಾಮಾಗಿರೋವಂಥ ಒಬ್ಬ ಕ್ಯಾಮ್ರಾಮ್ಯಾನ್, ಕಿರ್ಚಾಟ ಇಲ್ಲ, ಬೈದಾಟ ಇಲ್ಲ. ನನಗೆ ನಿಜವಾಗ್ಲೂ ಕೆಲಸ ಮಾಡ್ತಾರ ಇವರು ಇಲ್ವಾ ಅಂತ ಡೌಟ್ ಶುರು ಆಗಿತ್ತು. ಅಲ್ಲ, ಇಲ್ಲ ಬಾಯ್ ಬಿಟ್ಟರೆ ಗೊತ್ತಲ್ಲ ನಮ್ಮ ಕಡೆ ಎಲ್ಲ ಮಾತಾಡೋದು. ಸೊ ಹಂಗೆ ಅಟ್ಲೀಸ್ಟ್ ಮಾತಾಡೋ ಒಂದಿನಕ್ಕೂ ಬೈದಿದ್ದಿಲ್ಲ. ಸೊ ಆ ಥರ ಅವರು ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್. ಬೇಡ, ಅವ್ರ ಕೈಯಲ್ಲೇ ಇಟ್ಕೊಳ್ಳೋದು ಯಾವಾಗಲೂ ಹಿಂಗೆ ಅದೇ ಥರ ಮಾಡೋರು. ಆ್ಯಂಡ್ ನೇಹಾ ಆ್ಯಂಡ್ ಅವ್ರ ಯಜಮಾನ್ ಇಬ್ಬರು ಬಂದಿದ್ದಾರೆ. Thank you so much ಬಂದಿದ್ದಕ್ಕೆ. ಸಾರಿ ತಡವಾಗಿ ಮೆನ್ಷನ್ ಮಾಡಿದೆ, ಮರ್ತೋಗಿದೆ ಗಾಬರಿಲಿ. Thank you ಬಂದಿದ್ದಕ್ಕೆ. ಎಲ್ಲ ಮೀಡಿಯಾದವ್ರಿಗೂ ಅಷ್ಟೇ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ. And thank you, I love you all.
Thank you. ನಿರ್ದೇಶಕರು ಒಂದು ಸ್ವಲ್ಪ ವೇದಿಕೆ ಮೇಲೆ ಬಂದರೆ ಚೆನ್ನಾಗಿರುತ್ತೆ. ಸರ್ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನಂದು ಎಂಟ್ರಿ ಇರಲಿಲ್ಲ, ಅಡಚಣೆಗಾಗಿ ಕ್ಷಮೆ ಇರಲಿ. ಮಾರ್ಕೆಟಲ್ಲಿ ಮಾರಾಟ ಮಾರಾಟದ ಕೇಳಿದ್ದೀನಿ, ಆದರೆ ಹರಾಜು ಹಾಕೋದು ಅಂದರೆ ಇವರೇ ಅಂತ ಕಾಣುತ್ತೆ. ಎಲ್ಲರೂ ಒಟ್ಟಿಗೆ ಕೂತು ಸಿನಿಮಾ ನೋಡುವಂಥದ್ದು ಇದೇ ಮೊದಲು ಅಂತ ಹೇಳ್ಬಿಟ್ರು. ತುಂಬ ಚೆನ್ನಾಗಿ ಹರಾಜು ಹಾಕಿದ್ರು. ಆದರೆ ಅವ್ರು ಹೇಳಿದ ನಿಜ, 6 ತಿಂಗಳು ಮಗುವಿಂದ ಹಿಡಿದು 60 ವರ್ಷದ ತನಕ, 90 ವರ್ಷದ ತನಕ ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಮನೆಯವರು ಪರ್ಮಿಷನ್ ಕೊಟ್ಟರೆ ಪಕ್ಕದ ಮನೆಯವರು ಕರ್ಕೊಂಬಂದು ಒಟ್ಟಿಗೆ ನೋಡ್ಬೋದು ಅಂತ ಒಂದು ಚಿತ್ರ. Thank you, thank you so much sir ಎಲ್ಲ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಹೇಗೆ ಅಂತಂದರೆ ಒಂದೇ ತೆಂಗಿನಕಾಯಿಯ ಎರಡು ಹೋಳುಗಳಿದ್ದಂಗೆ, ಒಂದೇ ಚಿತ್ರ, 3 ಜನ ನಿರ್ಮಾಪಕರು, ಭಾಗ 1, ಭಾಗ 2. <laughs> Thank you, thank you so much.
ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ ನಮ್ಮ ವಿಜಯ್ ಸಾರು, ನಾವು ಸಾಧಾರಣವಾಗಿ ಮಾತಾಡಬೇಕಾದ್ರೆ ಕೆಲವು ಇಂಗ್ಲೀಷ್ ಪದಗಳನ್ನು ಬಳಸ್ತೇವೆ. ಆದರೆ ನಮ್ಮ ವಿಜಯ್, ನಮ್ಮ ನಿರ್ದೇಶಕರು ಎಲ್ಲೂ ಇಂಗ್ಲೀಷ್ ಪದಗಳನ್ನೇ ಬಳಸದೆ, ನಾವಾಗಿ ಸಾಧಾರಣವಾಗಿ ಓಕೆ, ಬಾಯ್ ಅಂತ ಕೆಲವೊಂದು ಇಂಗ್ಲೀಷ್ ಪದಗಳನ್ನು ಯೂಸ್ ಮಾಡ್ತೇವೆ. ಆದರೆ ಅದಕ್ಕೆ ನಮ್ಮ ನಿರ್ದೇಶಕರು ಕ್ಷಮೆವಿರಲಿ, ಕ್ಷಮಿಸಿ ಅಂತ ಒಂದು ಅದ್ಭುತವಾದ ಕನ್ನಡದ ಪದಗಳನ್ನು ಬಳಸಿ ಈ ನಿರ್ದೇಶನ ಮಾಡಿದ್ದಾರೆ. ಅವರಿಗೆ, ವಿಜಯ್ ಸಾರಿಗೆ ನನ್ನ ಮತ್ತು ನನ್ನ ತಂಡದ ತುಂಬ ಧನ್ಯವಾದಗಳು.
ಮತ್ತು ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ಸರ್, ನಿಮ್ಮ ಬ್ಯುಸಿ ಟೈಮಲ್ಲಿ ಟೈಮ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಹೃದಯಪೂರ್ವಕ ನಮಸ್ಕಾರ ಸರ್. sidlingu ವಿಷಯಕ್ಕೆ ಬಂದರೆ, sidlingu ಒಂದು ಕಾಮನ್ ಮ್ಯಾನ್ ಕನಸು ಇದು. ಒಬ್ಬ ಕಾಮನ್ ಮ್ಯಾನ್ ಒಂದು ಚಿಕ್ಕ ಕನಸು ಕಂಡು ಅವನು ಆ ಕನಸು ನೆರವೇರಿಸೋಕ್ಕೆ ಎಷ್ಟು ಕಷ್ಟಪಡ್ತಾನೆ, ಸೊ ಅದೇ ಈ sidlingu ಸಿನಿಮಾ. ಇದನ್ನಲ್ಲೂ ಒಬ್ಬ ಸಿದ್ಲಿಂಗುನೇ ಹೀರೋ ಅಲ್ಲ, ಯೋಗಿ ಸರ್ ಬಂದು ಒಂದು ಹೀರೋ ಆಗಿ ಇದನ್ನಲ್ಲಿ ಆ್ಯಕ್ಟ್ ಮಾಡಲಿಲ್ಲ, ಒಂದು sidlingu ಪಾತ್ರವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಆ sidlingu ಒಂದು ಚಿಕ್ಕ ಕನಸು ಕಾಣುತ್ತೆ, ಆ ಕನಸು ಹೆಂಗೆ ಅವರು ಅದನ್ನು ಫುಲ್ಫಿಲ್ ಮಾಡ್ತಾರಾ ಇಲ್ವಾ ಅನ್ನೋದೇ ಈ ಸಿನಿಮಾ. ಸೊ ಇದು ಎಲ್ಲ ಕಾಮನ್ ಮ್ಯಾನ್ಗೂ ಸೇರೋ ಅಂಥ ಸಿನಿಮಾ. ಆಮೇಲೆ ಚಿಕ್ಕ ವಯಸ್ಸು 6 ವರ್ಷದಿಂದ 70 ವರ್ಷ ಇರೋರು ಎಲ್ಲರೂ ಬಂದು ನೋಡೋ, ಫ್ಯಾಮಿಲಿ ನೋಡೋ ಅಂಥ ಸಿನಿಮಾ ಇದು. ವಿಜಯ್ ಪ್ರಸಾದ್ ಅವ್ರದ್ದು ಮೊದಲನೇ ಸಿನಿಮಾ ಅನಿಸುತ್ತೆ ಆ ಥರ.
ನಮಸ್ಕಾರಗಳು ಮತ್ತು ಎಲ್ಲ ಬಂದಿರೋ ಹಿರಿಯರೆಲ್ಲರಿಗೂ ನಮಸ್ಕಾರ. ನಾನು sidlingu ಶುರು ಮಾಡೋದು ಮೊದಲನೇ ಅಧ್ಯಾಯದಿಂದ ಶುರು ಮಾಡಬೇಕಾಗತ್ತೆ, ಬೇಡ ಅಂತ ತುಂಬ ಲೆಂತಿ ಆಗುತ್ತೆ. ಸಿನಿಮಾ ನಿಂತೋಯ್ತು ಅನ್ನೋ ಮಟ್ಟಕ್ಕೆ ಆಗಿತ್ತು. ನಾವು ದುನಿಯಾ sidlingu ಮಾಡಬೇಕಾದ್ರೆ ಯಕ್ಷ ಸೋತಿತ್ತು, ಎಲ್ಲ ಮನೇಲಿ ಕೂತ್ಕೊಂಡಿದ್ವಿ. ವಿಜಯಪ್ರಸಾದ್ ಸರ್ ಮುಹೂರ್ತ ಮಾಡಿರೋ ಸಿನಿಮಾ ನಿಂತೋಗುತ್ತೆ ಅಂತ ಹತ್ಕೊಬಂದು ಕೂತ್ಕೊಂಡಿದ್ರು ಮನೆಯಲ್ಲಿ. ಹೇಳಿದ್ವಿ, ಇಲ್ಲ ಸರ್ ಕಷ್ಟಪಟ್ಟು ಮಾಡೋಣ ಅಂತೇಳಿ ಮಾಡಿದ್ವಿ. ಇಲ್ಲಿ ತನಕ ಬಂದು ತುಂಬ ಚೆನ್ನಾಗಾಯಿತು, ಒಳ್ಳೆಯ ಹೆಸರು ಬಂತು, ಕಾಸು ಕೂಡ ಮಾಡಿದ್ವಿ ಆ ಸಿನಿಮಾದಲ್ಲಿ. ಅವತ್ತು ಆಡಿಯೋ ರಿಲೀಸ್ಗೆ ಅವತ್ತು ಕೂಡ ವಿಜಯ್ ಬಂದು ನಮ್ಮನ್ನೆಲ್ಲ ಹರಿಸಿದ್ದ. ಥಿಯೇಟ್ರಲ್ಲಿ, ಶ್ರೀನಿವಾಸ ಥಿಯೇಟ್ರಲ್ಲಿ ನಾವು ಆಡಿಯೋ ರಿಲೀಸ್ ಮಾಡಿದ್ವಿ. ಏನು ಮಾತಾಡೋಕ್ಕಂತ ಅರ್ಥ ಆಗ್ತಿಲ್ಲ. ರಾಘವೇಂದ್ರ ರಾಜ್ಕುಮಾರ್ ಬಂದಿದ್ದರು, ಜಗ್ಗೇಶ್ ಅಣ್ಣ ಬಂದಿದ್ದರು, ವಿಜಯ್ ಎಲ್ಲ ಬಂದು ಅವತ್ತು ಆಡಿಯೋ ರಿಲೀಸ್ ಫಂಕ್ಷನಲ್ಲಿ ತುಂಬ ನೀಟಾಗಿ ಮಾಡಿಕೊಟ್ಟಿದ್ರು. ಅದೇ ರೀತಿ ಯಾವ ರೀತಿ ಫಂಕ್ಷನ್ ಆಗಿತ್ತು ಅದೇ ರೀತಿ ಸಿನಿಮಾ ಕೂಡ ಚೆನ್ನಾಗಾಯಿತು. ಅದರಲ್ಲೂ ಕೂಡ ನಮ್ಮ ಯೋಗಿಗೆ ಒಳ್ಳೆಯ ಹೆಸರು ಬಂದಿತ್ತು. ಅಲ್ಲಿ ಸಿನಿಮಾ ಕೂಡ ಚೆನ್ನಾಗಿ ಮಾಡಿದರು ನಮ್ಮ ನಿರ್ದೇಶಕರು. ಇವತ್ತು ಈ ಸಿನಿಮಾ ಕೂಡ ನಾನೇ ಮಾಡಬೇಕಾಗಿತ್ತು. ಸಿನಿಮಾ ನಾನು ಇದನ್ನು ಟೈಟ್ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸಿ ಶುರು ಮಾಡೋಣ ಅಂತ ಓಡಾಡಿದ್ವಿ. ನಮ್ಮ ಚಲನಚಿತ್ರದ ರಂಗದಲ್ಲಿ ಏನಾಗಿದೆ ಇತ್ತೀಚೆಗೆ ಅಂದರೆ, ಹಣಕಾಸು ಇದ್ದಾಗ ಸಿನಿಮಾ ಮಾಡ್ಬೋದು, ಮೊದಲಿರಲಿಲ್ಲ. ನಾವು ಅವಾಗ ಸಿನಿಮಾ ಬಂದಾಗ ಎಲ್ಲರೂ ಒಂದು 10 ಲಕ್ಷ ಬೇಕಂದ್ರೆ ಇಮ್ಮಟ್ಟೆ ಕೊಡೋರು, ಇವಾಗ ಯಾರು ಕೊಡೋಲ್ಲ. ಹಾಗಾಗಿ ನಾನು ಸಿನಿಮಾ ಕೈ ಬಿಟ್ಟೆ. ಜೊತೆಗೆ ನಮ್ಮ ಯೋಗಿ ಡೈರೆಕ್ಟ್ರು ಎಲ್ಲ ಸೇರಿ ನಮ್ಮ ಹೊಸ ನಿರ್ಮಾಪಕರು ನಮಗೆ ಒಳ್ಳೆಯ ಸ್ನೇಹಿತರು. ತುಂಬ ದಿನ ಆದಮೇಲೆ ನನಗೆ ಅವ್ರನ್ನ ಮಾತಾಡ್ಸಿದ್ದು. ತುಂಬ ಒಳ್ಳೆಯದಾಗಲಿ, ಆಲ್ the best ಎಲ್ಲ ಚಿತ್ರತಂಡಕ್ಕೆ. ನಮಸ್ಕಾರ.
ಇವನು ಈ ಸಿನಿಮಾಲಿ ಹೊಸ ಪರಿಚಯ, ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಪಾತ್ರದ ಹೆಸರು ಹೇಳ್ಬೋದಾ? ಪಾತ್ರದ ಹೆಸರು ಹಳೆಬೇವರ್ಸಿ ಅಂತ. ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಈ ಒಂದು ಪಾತ್ರ. ಇವ್ನು ಬಂದಾಗೆಲ್ಲ 100% ನಿಮಗೆ ನಗು ಇದ್ದೇ ಇದೆ ಸಿನಿಮಾದಲ್ಲಿ. ಆಲ್ the best ಚೆನ್ನ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Thanks sir, thank you so much.
Thank you sir, thank you. ಹಾಗೇನೆ ವೇದಿಕೆ ಮೇಲೆ ಉಳಿರಿ. ಸೊ ಇವಾಗ ಸಾಹಿತ್ಯ ಅವರೇ, ಗೊತ್ತಾಯ್ತಲ್ಲ ಯಾವ್ಯಾವ ಗ್ರೌಂಡಲ್ಲಿ ಇರ್ತಿದ್ರು ಅವರು ಅಂತ.
ಅವ್ಳನ್ನೂ ಅವ್ರ ಸ್ಕೂಲ್ ಹತ್ರನೇ ಹೋಗಿ ಪಟಾಯಿಸಿದ್ದು. ಸೊ ಏನು ಟೆನ್ಷನ್ ಇಲ್ಲ, ಹೇಳ್ಕೋಬೋದು. ಯಾರನ್ನ ನೋಡಿದ್ರು ಲಾಸ್ಟಲ್ಲಿ ಅವಳನ್ನೇ ನೋಡಿ ಮದುವೆ ಆಗಿರೋದು. ಸೊ ಏನು ಭಯ ಇಲ್ಲ ನನಗೆ. ಯಾರು ಏನು ಹಾಕೊಡಕ್ಕೆ ಬಂದರೂ ಅವಳಿಗೆ ಗೊತ್ತು, ಈ ನನ್ನ ಮಗ ಎಲ್ಲೇ ಹೋದ್ರು ವಾಪಸ್ ಮನೆಗೆ ಬರ್ತಾನೆ ಅಂತ. ಸೊ ಟೆನ್ಷನ್ ಇಲ್ಲ, ಏನು ಯಾರು ಏನು ಟ್ರೈ ಮಾಡಬೇಡಿ ಹಾಕೊಡೋಕ್ಕೆ.
ನಾವು ಡೈರೆಕ್ಟ್ ಆಗಿ ಹೇಳಿದ್ವಿ. ಆಲ್ ರೈಟ್, ಓಕೆ, ನಮ್ಗೆ ಗೊತ್ತಾಯ್ತು ಬಿಡಿ. ಆದರ್ಶ ದಂಪತಿಗಳು ನೆಕ್ಸ್ಟ್ ಸೀಸನ್ ಅಲ್ಲಿ ಇವರೇ ವಿನ್ನರು. ಆಲ್ ರೈಟ್, ಒಳ್ಳೆ ಚಪ್ಪಾಳೆ ಸಾಹಿತ್ಯ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಆಲ್ ರೈಟ್, ಸೊ ಇವಾಗ ನಮ್ಮ sidlingu ಅಧ್ಯಾಯ 2ರ ನಿರ್ಮಾಪಕರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ನಿರ್ಮಾಪಕರು sidlingu ಅಧ್ಯಾಯ 1ರ ನಿರ್ಮಾಪಕರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಮ್ಮ TPO sir ಬನ್ನಿ ಸರ್, ಸಿದ್ದರಾಜು ಸರ್.
ಮಂಜುನಾಥ್ ಸರ್ದು ಮೈನ್ ಏನಂತಂದರೆ, ಒಂದು ಸೀನ್ಗೆ ಅಂತ ನಾವು ಸಿನಿಮಾಲಿ ಬರೆದಿದ್ವಿ ಅವರ ಒಂದು ಸೀನ್ನ. ಬಟ್ ಅವ್ರು ಬಂದು ಅವತ್ತು ಅವ್ರು ಆ್ಯಕ್ಟ್ ಮಾಡೋದು ನೆಕ್ಸ್ಟ್ ಮೂಮೆಂಟಿಂದಾನೆ ನಮ್ಮ ಡೈರೆಕ್ಟ್ರೆಲ್ಲ ಡಿಸೈಡ್ ಮಾಡಿ ಒಂದು ಮೈನ್ ಕ್ಯಾರೆಕ್ಟರ್ ಆಗಿ ಅವ್ರದ್ದು ಹೊರಬಂತು. Beautiful sir, fan of you. Padmaja Rao ma'am ಕೂಡ ಸಿನಿಮಾಲಿ ಮಾಡ್ಯಾರೆ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರ ಜೊತೆನೂ. ಆ್ಯಂಡ್ KB beautiful voice ಚೆನ್ನ. ಆ್ಯಂಡ್ KB ಇವಾಗ ನನ್ನ ಮಗಳಿಗೆ ಸಂಗೀತ ಹೇಳ್ಕೊಡ್ತಾ ಇದ್ದಾನೆ. ಹಾಂ, ನಾನು ಕಲ್ತ್ಕೊಳ್ಳೋಣ ಅಂತಿದ್ದೀನಿ, ಗೊತ್ತಿಲ್ಲ ಮುಂದಕ್ಕೆ ಏನಂತ. ಚೆನ್ನಾಗಿರತ್ತೆ. Thank you so much. And Sonu ನನಗೆ ಆ್ಯಕ್ಚುಲಿ ಒಂದು 17 ವರ್ಷದ ಫ್ರೆಂಡು, ಸ್ಕೂಲ್ ಮೇಟ್ಸ್. ಅಂದರೆ ಒಂದೇ ಸ್ಕೂಲಲ್ಲಿ ಓದಿಲ್ಲ, ಬೇರೆ ಸ್ಕೂಲು. ನಮ್ಮ ಸ್ಕೂಲ್ಗಿನ್ನ ಜಾಸ್ತಿ ಅವ್ರ ಸ್ಕೂಲ್ ಗ್ರೌಂಡಲ್ಲೇ ಇರ್ತಾಯಿದ್ದೆ. ವಾಲಿಬಾಲ್ ಆಡೋಕ್ಕೆ ಹೋಗ್ತಿದ್ದೆ. ನನಗೆ ವಾಲಿಬಾಲ್ ಅಂದರೆ ತುಂಬ ಇಷ್ಟ. ಅಲ್ಲಿ ಪ್ರತಿದಿನ ಅಲ್ಲಿ ಹೋಗ್ತಿದ್ವಿ. ನಮ್ಮ ಸ್ಕೂಲಲ್ಲಿ ಚಿಕ್ಕ ಗ್ರೌಂಡು, ಅಲ್ಲಿ ಜಾಸ್ತಿ ಆಡೋಕ್ಕಾಗ್ತಿರಲಿಲ್ಲ ಅಂತ ಅವ್ರ ಸ್ಕೂಲ್ ಹತ್ರ ಹೋಗ್ತಿದ್ವಿ. ಆ್ಯಂಡ್ ನಮಗೆ ಸಾಕಷ್ಟು ಜನ ಕಾಮನ್ ಫ್ರೆಂಡ್ಸ್ ಇದ್ದಾರೆ. ಆ್ಯಂಡ್ ಭಾವನಾ ಆ್ಯಂಡ್ ಪಾವನ ಇಬ್ಬರಿಗೂ ತುಂಬ thanks. ಇಲ್ಲ ಕನ್ಫ್ಯೂಸ್ ಆಗ್ಬಿಡೋದು ಸಡನ್ನಾಗಿ, ಸೊ ಒಟ್ಟಿಗೆ ಹೇಳ್ಬಿಡೋದು ಒಳ್ಳೇದು ಅಂತ ಹೇಳಿದೆ. Thank you. ಮುನೇಗೌಡ್ರೆ, ಭಾರಿ ಸರ್ಪ್ರೈಸ್ ನೀವು ಬಂದಿದ್ದು. ನಾವು ಲಾಸ್ಟ್ ದುಬೈಯಲ್ಲಿ ಮೀಟ್ ಮಾಡಿದ್ದು, ಫ್ಲೈಟಲ್ಲಿ ನಮ್ಮ ಮುಂದೆನೇ ಕೂತಿದ್ರು ಅಣ್ಣ, ಇವಾಗ ಇಲ್ಲಿ ಸಿಗ್ತಿದ್ದಾರೆ. Thank you ಅಣ್ಣ, ನಿಮ್ಮ ಸಿನಿಮಾಗೂ ಒಳ್ಳೇದಾಗಲಿ.
ಎಲ್ಲ ಫಸ್ಟು ಎಲ್ರಿಗೂ ನಮಸ್ಕಾರ. ಇದೆಲ್ಲ ಆಗಿರೋದು ನಮ್ಮ ನಿರ್ದೇಶಕರೇ, ಏನೇ ಮಾಡಿದ್ರು ವಿಜಯ್ ಪ್ರಸಾದ್ ಅವರು ಹಾಗೂ ಯೋಗಿ ಸರ್. ಯಾಕಂದರೆ sidlingu 1 ನಾವೇನು ಮಾಡಿದ್ವಿ ಆವಾಗ ಕೈ ಹಿಡಿದಿದ್ದೇ ಸಿದ್ದರಾಜು ಸರ್, ಯೋಗಿ ಸರ್. ನಾವು ತುಂಬ ಅಲ್ದಾಡಿ ಅಲ್ದಾಡಿ ಆ ಸಿನಿಮಾನ, ಆ ಯೋಗಿ ಸರ್ ಬರೀ ನಾನೊಂದು ಮಾತು ಹೇಳಿದ್ದಕ್ಕೆ ಅವಾಗ ಕತೆ ಅರ್ಧ ಕೇಳಿಬಿಟ್ಟು ಅಥವಾ ಕತೆನೂ ಕೇಳಿದಾರೋ ಅವರು ಹಂಗೆ ಆಯಿತು ಶುರು ಮಾಡೋಣ ಅಂತ ಮಾಡಿದ್ದು. ಹಾಗೆ ನಮ್ಮ ತಂಡಕ್ಕೆ ದೊಡ್ಡ ಶಕ್ತಿಯಾಗಿ ಅವತ್ತು ನಿಂತರು. ಇವತ್ತು ಹಾಗೆ sidlingu 2ಗೂ ಯೋಗಿ ಸರ್ ನಿಂತಿದ್ದಾರೆ. ಬಟ್ ಎಲ್ಲದಕ್ಕೂ ಕಾರಣ ನಿರ್ದೇಶಕರಾದ ವಿಜಯ್ ಪ್ರಸಾದ್ ಅವರು, ಹಾಗೆ ಈ ಸಿನಿಮಾಗೆ ನಿರ್ಮಾಪಕರು ನಮ್ಮ ಶ್ರೀಹರಿ ರೆಡ್ಡಿ ಅವರು, ರಾಜು ಸರ್ ಅವರು ಅಷ್ಟೇ ದೊಡ್ಡ ಶಕ್ತಿ ನಮಗೆ. ಆಮೇಲೆ ಇವತ್ತು ಈ ಚುರುಮುರಿ ಹಾಡು ಎಲ್ಲರೂ ನೋಡಿದ್ರಿ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ವಿಜಯ್ ಸರ್ ರಿಲೀಸ್ ಮಾಡಿಕೊಟ್ಟಿದ್ದು ತುಂಬ ಖುಷಿಯಾಗಿದೆ sir, thank you so much. ಈ ಚುರುಮುರಿ ಈ ಥರ ಈ ವರ್ಡ್ಸ್ ಈ ಥರ ಎಲ್ಲ ನಾನು ಹೊಸದಾಗಿ ಕೇಳಿದ್ದು. ವಿಜಯ್ ಸರ್ ಹೇಳಿದ್ರು ಫೇವ್ರೆಟ್ ನಾಗಾರ್ಜುನ್ ಶರ್ಮಾ ಅಂತ. ಅದು ಎಲ್ಲೆಲ್ಲಿಂದ ಪದಗಳು ಹುಡುಕ್ತಾರೆ ಗೊತ್ತಿಲ್ಲ.
ನೋಡಕ್ ಮಾತ್ರ ಎಷ್ಟು ಸೈಲೆಂಟ್ ಆಗಿ ಯಾವಾಗ್ಲೂ ಇರ್ತಾರೆ.
ಹೌದು, ಅದರಲ್ಲಿ ಟಪಾಸು ಅದೆಲ್ಲ ನಾನು ಕೇಳೇ ಇರಲಿಲ್ಲ, ಅದೆಲ್ಲ ವರ್ಡ್ಗಳೇ ಕೇಳಿರಲಿಲ್ಲ. ಅದು ಇವರು ಅದು ಯಾವ ಯಾವ ಏರಿಯಲ್ಲಿ ಇರೋದು ಗೊತ್ತಿಲ್ಲ, ಇವರು ಆ ಥರ ವರ್ಡ್ಗಳು ಹುಡುಕಿ ಹುಡುಕಿ ಹಾಕ್ತಾರೆ. ನಾನು ಕೇಳ್ತಾ ಇದ್ದೆ ಏನಿದೆ ಅರ್ಥ ಏನಿದೆ ಅರ್ಥ ಅಂತ. ಈವನ್ ನಮ್ಮ ಡೈರೆಕ್ಟ್ರೂ ಅಷ್ಟೇ, ಅವರು ಅಷ್ಟೇ ತುಂಬ ಅಂದರೆ ನಾವು ವರ್ಕ್ ಮಾಡಿದಾಗ ಆ್ಯಕ್ಚುಲಿ ಲಿರಿಕ್ ಬರಿಬೇಕಾದ್ರೆ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ನಿರ್ದೇಶಕರು ವಿಜಯ್ ಪ್ರಸಾದ್ ಅಷ್ಟು ಬೇಗ ಲಿರಿಕ್ ಓಕೆ ಮಾಡಿರೋದು. ನಾಗಾರ್ಜುನ್ ಶರ್ಮಾ ನಾನೇ ಕ್ಲ್ಯಾಪ್ ಹೊಡಿಬೇಕು.
ನಾವು ಹೊಡ್ಬಿಡೋಣ ಕ್ಲಾಪ್.
ಆಮೇಲೆ ಕರಿಬಸವ ತಡ್ಕಲ್ ಅಂತ ನಾನು ಕಂಪೋಸಿಂಗ್ ಟೈಮಲ್ಲಿ ಇವ್ರನ್ನ ಕರೆಸಿ ಹಾಡಿಸಿದ್ದು. ವಿಜಯ್ ಪ್ರಸಾದ್ ಅವ್ರಿಗೆ ಹಾಗೂ ಯೋಗಿ ಸರ್ಗೆ ತುಂಬ ಇಷ್ಟ ಆಗಿ ಇಲ್ಲ ಇವ್ರದ್ದೇ ಉಳಿಸ್ಕೊಳ್ಳೋಣ ಅಂದ್ಬಿಟ್ಟು, ಒಳ್ಳೆ ಪ್ರತಿಭೆ, ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ, ನೀವೆಲ್ಲ ಕೇಳಿರ್ತೀರ ಬ್ಯೂಟಿ ಬೆಂಕೈತಿ ಅಂತ ಒಂದು ಹಾಡು, ಅದು ಇವರೇ ಬರೆದು ಇದು ಮಾಡಿದ್ದು. ಸೊ ಇವರಿಬ್ರಿಗೆ ಧನ್ಯವಾದಗಳು ನನ್ನ ಕಡೆಯಿಂದ, ಯಾಕಂದರೆ ಆ ಹಾಡಿಗೆ ಇವರಿಬ್ಬರೇ ಶಕ್ತಿ, ನನಗಿನ್ನ ಜಾಸ್ತಿ ಇವರಿಬ್ರದ್ದು. ಯಾಕಂದರೆ ಆ ಥರ ಟ್ಯೂನ್ಗೆ ಈ ಥರ ಲಿರಿಕ್ ಬಂದಾಗ್ಲೇ ಅದು ಇವಾಗ ಚುರುಮುರಿ ತಿನ್ಕೊಂಡು ಚಿಲ್ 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 ಖುಷಿಯಾಗಿ ಇಟ್ಕೊಳ್ಳಿ ದಿಲ್ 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 ಅದೆಲ್ಲ ಬರೋದು ಇವ್ರಿಗೆ, ನಾಗಾರ್ಜುನ್ ಶರ್ಮಾಗ್ ಮಾತ್ರ.
ಸರ್ ಇಲ್ಲ, ಅದು 100% ಕ್ರೆಡಿಟ್ ನಿಮಗೂ ಹೋಗುತ್ತೆ. ಯಾಕಂದರೆ ಆ ಫ್ರೀಡಮ್ ಕೊಡಬೇಕು.
ಅದೌದು.
ಸರ್ ಫೇವ್ರೇಟ್ ರೈಟರ್ ಅಂತ ಹೇಳ್ತಾರೆ, ಬಟ್ ಆದರೆ ಅವ್ರು ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ನಾವು ಅವ್ರ ಫೇವ್ರೇಟ್ ಆಗೋ ಥರ ಬರೆಯೋ ಥರ ಆಯಿತು. ಅವ್ರ ಡೈರೆಕ್ಷನಲ್ಲಿ ಅವರು ಅಷ್ಟೇ ಫ್ರೀಡಮ್ ಕೊಟ್ಟರು, ಅನೂಪ್ ಸರ್ ಮ್ಯೂಸಿಕ್ ಡೈರೆಕ್ಷನಲ್ಲಿ ಅಷ್ಟೇ ಫ್ರೀಡಮ್ ಕೊಟ್ಟರು, ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ ಕೂಡ ಡಬಲ್ ಫ್ರೀಡಮ್ ಕೊಟ್ಟರು. ಅದಕ್ಕೆ ಔಟ್ಪುಟ್ ನಮ್ಗೆ ಈ ಥರ ಸಾಧ್ಯ ಆಯಿತು. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಂದರೆ, ಸಾರಿ ಸ್ವಲ್ಪ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ.
ನಾನು ಪ್ರಾಡ್ ಮಾಡ್ತೀನಿ, ನೀವು ಹೇಳ್ಕೊಡಿ ಸರ್.
ಯೋಗಿ ಸರು ಸಾಂಗ್ ಕೇಳ್ಬಿಟ್ಟು ನನಗೆ ಫೋನ್ ಮಾಡಿದ್ರು.
ಅಲ್ಲ ಅವ್ರು
ನನಗೆ ಫ್ರಮ್ ನೋವೇರ್ ಅವರು ಫೋನ್ ಮಾಡಿ ನನಗೆ ಸಖತ್ ಖುಷಿ ಆಯಿತು sir. Thank you sir. And KB ಅದಕ್ಕೆ ಇನ್ನೊಂದು ಪವರ್ ಆದ KB. So thank you KB.
ನೀರ್ ಬೇಕಾ?
ಕರಿಬಸವ ಅವ್ರನ್ನ ನಾವು ಪ್ರೀತಿಯಿಂದ KB KB ಅಂತ ಕರಿತೀವಿ. ಹಾಗೆ ಅನನ್ಯ ಭಟ್ ಅವ್ರಿಗೂ ಒಂದು ದೊಡ್ಡ ಧನ್ಯವಾದಗಳು. ಅವ್ರದ್ದು ಆ ಪವರ್ಫುಲ್ ವಾಯ್ಸು ಈ ಹಾಡಿಗೆ ಅದೂ ಒಂದು ಒಳ್ಳೆ ಮೆರುಗು ಕೊಟ್ಟಿದೆ. Thank you so much Nagarjun Sharma. ಹಾಗೆ ಈಗ ಅವರಿಬ್ಬರು
ಹಾ, ಮಾತಾಡಿ. ಆಯ್ತಾ?
ಆಲ್ ರೈಟ್, ಟ್ರೈ ಮಾಡಿದ್ರು ಪಾಪ ನಾಗಾರ್ಜುನ ಶರ್ಮಾ ಅವ್ರು ಮಾತಾಡೋದಕ್ಕೆ. ಥ್ರೋಟ್ ಇನ್ಫೆಕ್ಷನ್ ಇದ್ರೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆ್ಯಂಡ್ ಆಲ್ಸೋ ಕಾರಣಾಂತರಗಳಿಂದ ಅನನ್ಯ ಭಟ್ ಅವರು ಕಾರ್ಯಕ್ರಮಕ್ಕೆ ಬಂದಿಲ್ಲ. She said I missing this show ಅಂತ. ಸೊ ನೀವು ಹೇಳಿ, ಹೇಗನ್ಸ್ತು?
ಮೊದಲಿಗೆ ನೆರೆದಿರುವಂತಹ ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ. ಮತ್ತು ಇವತ್ತು ಈ ಒಂದು ಅವಕಾಶ, ನಾವೆಲ್ಲ ಇಂಥ ಸಂಭ್ರಮಗಳಲ್ಲಿ ಪಾಲ್ಗೊಳ್ಳೋದು ಭಾಳ ಕಡಿಮೆ ಸರ್. ಅಂದ್ರೆ ನಾವು ಟ್ರ್ಯಾಕ್ ಹಾಡಿ ಅದು ಮೇನ್ ವಾಯ್ಸ್ ಯಾರೋ ಬೇರೆ ಬಂದ್ಬಿಟ್ಟಿರ್ತಾರೆ, ಹಂಗಾಗಿ ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು ಖುಷಿ ಪಡ್ತೀವಿ. ಆದ್ರೆ ಇವತ್ತು ಈ ವೇದಿಕೆಯ ಮ್ಯಾಗ ನಿಂತ್ಕೊಂಡು ನಾನು ಇವತ್ತು ಮಾತಾಡಕತ್ತೀನಿ ಅಂದ್ರೆ ಅನೂಪ್ ಸರ್ ಬಹಳ ಮುಖ್ಯ ಕಾರಣ ಆಗ್ತಾರೆ. ಭಾಳ ಧನ್ಯವಾದಗಳು ಸರ್. ಕಂಪೋಸಿಂಗ್ ಟೈಮಲ್ಲಿ ಕೂತ್ಕೊಂಡು ನನ್ನ ಧ್ವನಿನ ಆಡಿಸಿದ್ದಕ್ಕೆ, ಆಮೇಲೆ ಆ ಧ್ವನಿನ ಓಕೆ ಮಾಡಿದ್ರು ವಿಜಯ್ ಸರ್ ಹಾಗೂ ಯೋಗಿ ಸರ್ ಅವ್ರಿಗೆ ಬಹಳ ನಾನು ಧನ್ಯವಾದಗಳು ಹೇಳ್ತೀನಿ ಮೇಡಮ್. ಅಂದರೆ ಅನೂಪ್ ಸರ್ ವಿಶೇಷತೆ ಏನಪ್ಪ ಅಂದ್ರೆ ದೇಸಿ ಪ್ರತಿಭೆಗಳು, ಮುಖ್ಯವಾಗಿ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಡೋದು ಜಾಸ್ತಿ. ಮತ್ತು ಅವರ ಪ್ರೋತ್ಸಾಹ ಕೊಟ್ಟಾಗ ನಿರ್ದೇಶಕರು ಅದನ್ನು ಬೆಂಬಲಿಸೋದು ರೀತಿ ಬಹಳ ಮುಖ್ಯ ಆಗ್ತದೆ. ಇಡೀ ತಂಡಕ್ಕೆ ಹಾಗೂ ಅನೂಪ್ ಸರ್ಗೆ ನಾನು ಬಹಳ ಧನ್ಯವಾದಗಳು ಹೇಳ್ತೀನಿ ಮೇಡಮ್.
ಕರಿಬಸವ ಅವರೇ, ಇಷ್ಟೊಂದು ಒಳ್ಳೆ ವೇದಿಕೆ ನಿಮ್ಗೆ ಸಿಕ್ಕಿದೆ, ಯಾಕೆ ಎರಡು ಲೈನ್ ನಾವು ಹಾಡು ಕೇಳಬಾರ್ದು?
ಆಡ್ತೀನಿ ಮೇಡಮ್. ನಾನು ಫಸ್ಟ್ ಟೈಮ್ ಸರ್ ಅಂದಂಗೆ ಈ ಥರ ಲಿರಿಕ್ಸ್ ಆಡಿದ್ದು ಫಸ್ಟ್ ಟೈಮ್ ರೀ ನಾವುಗುನ.
ಅವ್ನು ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದ.
ಏ ಸುಳ್ಳು ಹೇಳ್ಬೇಡಿ, ನೀವು ಬಾಯ್ಸ್ ಪಾರ್ಟಿಲೆಲ್ಲ ಹಾಡಿರೋದು ನಮ್ಗೆ ವಿಷಯ ಬಂದಿದೆ.
ಆಡ್ತೀನಿ ರೀ, ನನಗೆ ಇಷ್ಟವಾದ ಸಾಲು ಸರ್ಗಳಿವೆಲ್ಲ. ಕುತುಬ್ ಮಿನಾರ್ ಹೈಟಿಗಿಂತ ಕೋಪ ಬರ್ತದೆ, ತಾಜ್ ಮಹಲ್ಗಿಂತ ಜಾಸ್ತಿ ಲವ್ ಆಯ್ತದೆ, ಮುಖಕ್ ಮಾತ್ರ ಮೇಕಪ್ಪು ಮನಸ್ಸಿಗೆ ಇಲ್ಲ, ಸುಗರ್ ತಂಟೆಗೋಗದಿಲ್ಲ ನಾವು ಬೆಲ್ಲ, ಕಮ್ಮಿ ಕಟಾಯ್ಸು ಅಲ್ಲಟ ಪಾಯ್ಸು ಸಿಕ್ರೆ ಉಡಿಸು, ಚಿಲ್ಮಾ ವೈಮಾ ಡ್ರಾಮಾ ಕ್ಲಾಶ್ಗಳು ಮಾಮೂಲಿ ಲೈಟು ತಗೊಳ್ಳಿ, ಸ್ವಾಮಿ ಶರಣ ಮನ ಬೇಕೋಯಪ್ಪ, ಬೆಟ್ಟ ಹತ್ತದೆ ಜ್ಯೋತಿ ಇಲ್ಲೇ ಕಂಡೇಯಪ್ಪ. ಧನ್ಯವಾದಗಳು sir.
Thank you, thank you. Wonderful team, ಅದ್ಭುತವಾಗಿದೆ ನಿಮ್ಮ team. Thank you so much. ಇನ್ನು Super duper hit ನಿಮ್ಮೆಲ್ಲರ ಕಡೆಯಿಂದ ಬರಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you madam. Thank you sir.
Thank you.
ಹಾಗೆ ಒಂದೇ ನಿಮಿಷ, Arasu ಅವರು ಫಸ್ಟ್ ಕತೆ ಒಂದು
Yes yes, ಅರಸು ಅಂತಾರೆ, ಬನ್ನಿ ಸರ್ ವೇದಿಕೆ ಮೇಲೆ. ಒಂದು ಒಳ್ಳೆ ಹಾಡನ್ನ ನಮ್ಮ ಸಿನಿಮಾಗೆ ಕೊಟ್ಟಿದ್ದಾರೆ, ಫಸ್ಟ್ ಗೀತೆ. ಸೊ ಆ ಗೀತೆ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ, ಕಥೆಯೊಂದು ಕಾಡಿದೆ. ಸೊ ಈಗ ಅರಸು ಅಂತಾರೆ ಅವ್ರಿಗೆ ನಾವು ವೇದಿಕೆಗೆ ವೆರಿ ಟ್ಯಾಲೆಂಟೆಡ್ ಡೈರೆಕ್ಟರ್ ಕೂಡ ಇವರು.
ಪಾಪ ಹೇಳಪ್ಪ ಕತೆ ಒಂದು.
ಎಲ್ರಿಗೂ ನಮಸ್ಕಾರ.
ಲಿರಿಸಿಸ್ಟ್ ಎಲ್ಲ ಕಡಿಮೆ ಮಾತಾಡ್ತಾರೆ.
sidlingu ಭಾಗ 2 2011ರಲ್ಲಿ ನಾವು sidlingu ಭಾಗ 1 ತೆರೆ ಕಂಡು ಅತ್ಯಂತ ದೊಡ್ಡ ಯಶಸ್ಸನ್ನು ಕಂಡಿತ್ತು. ಅದೇ ತಂಡದೊಟ್ಟಿಗೆ ಈಗ ವಿಜಯ್ ಪ್ರಸಾದ್ ಅವರು sidlingu ಅಧ್ಯಾಯ 2ನ ರಿಲೀಸ್ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಕಥೆಯೊಂದು ಶುರುವಾಗಿದೆ ಹಾಡು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿದೆ. ಅದರಲ್ಲಿ ಅನೂಪ್ ಅವರ ಒಂದು ರಾಗನಿಧಿಯ ಕೈಚಳಕ ತುಂಬ ದೊಡ್ಡದಾಗಿ ಅಡಗಿದೆ. ಅದೇ ರೀತಿಯಾಗಿ ವಿಜಯ್ ಪ್ರಸಾದ್ ಅವರು ನಮ್ಮ ಗೆಳೆಯರು, ಆಪ್ತರು.
Sidlingu ಭಾಗ 1ರಲ್ಲಿ ಯಾವ ರೀತಿ ತಮ್ಮ ಕೈ ಚಳಕವನ್ನು ತೋರಿಸಿದ್ರೋ ಅದೇ ರೀತಿಯ ಒಂದು ಕೆಲಸ ಇದರಲ್ಲೂ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಸೊ ಒಟ್ಟಾರೆಯಾಗಿ ಈ ಚಿತ್ರ ಫೆಬ್ರವರಿ 14ನೇ ತಾರೀಕು ತೆರೆಗೆ ಬರಲಿಕ್ಕೆ ಸಿದ್ಧವಾಗಿದೆ. ದಯವಿಟ್ಟು ತಾವೆಲ್ಲ ಪ್ರೋತ್ಸಾಹ ಮಾಡಬೇಕು. Thank you, thank you so much.